ಹೊಲ್ದಾಗ ಒಂದಿಟ್ಟು ತರಕಾರಿ ಗಿರ್ಕಾರಿ ಬೆಳ್ಕೊಂಡು ಸೊಂಪಾಗಿರೋಣ ಅಂತ ಅಂದರೆ ಈ ಕಳ್ಳರುಗಳು ಕಾಟ. ಹ್ಞೂ ಏನಾರು ಹೊಲ್ದಾಗ ಹಾಕ್ಬಿಟ್ರೆ ಬೆಳಗ್ಗೆ ಸಾಯಂಕಾಲ ಕಾಯ್ತಾನೆ ಇರ್ಬೇಕು ಬಂದು. ಹ್ಞೂ ಅಲ್ಲಿ ಇಲ್ಲಿ ಹೋಗೋ ಹೆಂಗಸ್ರುಗಳು, ಹೊಲಕ್ಕೆ ಬರೋ ಗಂಡಸ್ರುಗಳು ಹೆಂಗಸ್ರುಗಳು ಮನೆಗೆ ಹೋಗಕರ ಕಣ್ಣಿಗೆ ಕಂಡ್ರೆ ಸಾಕಂಗೆ ಕಿತ್ಕೊಂಡು ಹೋಗ್ಬಿಡ್ತಾವೆ ಹೊಲ್ದಾಗ ಯಾರೂ ಇಲ್ಲ ಅಂದರೆ. ಎಲ್ಲ ಹಣ್ಣಾಗಿದ್ದಾವೆ. ಹ್ಞೂ ಫಸ್ಟು ಕೀಳ್ಸಿ ಮಾರ್ಬೇಕತ್ತೆ. ಒತ್ತಾರೆ ಬಂದ್ಬಿಟ್ಟು ಎಲ್ಲ ಹರಿದ್ಬಿಟ್ಟು ಮಾರ್ಕೆಟಿಗಾರ ಕಳಿಸ್ಬಿಡ್ತೀನಿ ಅತ್ತಾಗಿ. ಇವತ್ತೊಂದಿನ ನೋಡ್ಕೊಂಡ್ರೆ ಹ್ಞೂ ಒತ್ತರನೇ ಗಡಗಡ ಹರಿಸ್ಬಿಡ್ತೀನಿ, ಅವ್ರು ಸಾಯ ಮಾರ್ಕೆಟಿಗೆ ಕಳಿಸ್ಬಿಡ್ತೀನಿ. ಇನ್ನೇನು ಒತ್ತು ಮುಣುಕ್ತು ಅಲ್ಲಿ ಇಲ್ಲಿ ಕೂಲಿಗೆ ಹೋಗಿರೋರು ಕೆಲ್ಸಕ್ಕೆ ಹೋಗಿರೋ ಹೆಂಗಸ್ರುಗಳು ಇರ್ತಾರಲ್ಲ, ಹ್ಞೂ ಬರೀ ಅವ್ರಿಗೆ ಅದೇ ಕೆಲಸ. ಹ್ಞೂ ಯಾವ ಹೊಲ್ದಾಗ ಏನೈತಿ ಏನು ಹಾಕಿದ್ದಾರೆ, ಹ್ಞೂ ಕಿತ್ಕೊಂಡು ಹೋಗೋಣ ಒಂಚೂರ ಅಂತ ಕಾಯ್ತಾ ಇರ್ತಾರೆ. ಹ್ಞೂ ಅದಕ್ಕೆ ಸಾಯಂಕಾಲ ಹೊತ್ತು ಬಂದಿದ್ದೀನಿ ಕಾಯಕ್ಕೆ. ನಡೆಯತ್ತೆ, ಅಲ್ಲಿ ಹೋಗಿ ಮರದ ಮೇಲೆ ಮರದ ಕೆಳಗಾರ ಕೂತ್ಕೊಳ, ಇಲ್ಲಿ ಯೋಟತ್ರ ನಿಂತ್ಕೊಳಕ್ ಹೋಗ್ಲಿ ಕಾಯ್ಕಿಂತ. ಲೇ ಮಂಜಕ್ಕ, ಟಮಟೆ ನೋಡಿ ಎಂತ ಚಂದ ಬಿಟ್ಟದವಿ. ಹ್ಞೂ ಇನ್ನೂ ಅರಸಿಲ್ಲ ಕಣಿ ಇವನ್ನ, ಹಣ್ಣುಗಳು ಎಷ್ಟೊಂದು ಗೊಂಚಲು ಗೊಂಚಲದವಿ. ಹ್ಞೂ ಯಾಕೋ ಕೀಳ್ಸಿಲ್ಲ. ಹ್ಞೂ ಅವಜ್ಜಿ ಕೀಳ್ಸಿದ್ಲು ಕಣಿ ಇಷ್ಟೊತ್ತಿಗೆ. ಹ್ಞೂ ಹಿಂಗೆಲ್ಲ ಬಿಡ್ತಿದ್ದಿಲ್ಲ ಹಣ್ಣುಗಳ್ನ, ಹಂಗೆ ಬಿಟ್ಟಾಳು ಹೊಲ್ದಾಗೆ. ಹ್ಞೂ ಬಾರೆ ಒಂದು ಒಂದು ದಿವ್ಸ ಕಿತ್ಕೊಂಡು ಹೋಗೋಣ. ಹೊರಗೆ ನೋಡಿದ್ರೆ ಟಮಟೆ ಹಣ್ಣು ರೇಟು ಎಷ್ಟೊಂದೈತಿ, ಹೆಂಗಿದ್ರು ಹೊಲ್ದಾಗ ಯಾರೂ ಕಾಣ್ತಾ ಇಲ್ಲ. ಏ ಬೇಡ ಕಣೇ, ಅವಜ್ಜಿ ಇಲ್ಲೇ ಎಲ್ಲ ಕೂತಿರ್ತಾಳೆ. ಹ್ಞೂ ಆಕಿ ಸಾಯಂಕಾಲದ ಬೆಳಗ್ಗೆ ಕಾಯಕ್ಕೆ ಬರ್ತಾಳೆ ಹೊಲನ. ಹ್ಞೂ ಅಲ್ಲೇ ಎಲ್ಲ ಕೂತ್ಕೊಂಡಿರ್ತಾಳೆ ಹೊಲ್ದಾಗೆ. ಹ್ಞೂ ಮರದ ಹತ್ರ ಪೆಳೆ ಹತ್ರ ಕೂತಿರ್ತಾಳೆ. ಹ್ಞೂ ಆಮೇಲೆ ಹೋಗಿ ಆಮೇಲೆ ಸಿಕ್ಕಾಕೊಂಡ್ರೆ ಅಕ್ಕಿ ಬಾಯಿಗೆ ಸಿಕ್ಕಾಕೊಂಡ್ರೆ ಮುಗೀತು ಮತ್ತೆ. ಸುಮ್ಮನೆ ಯಾಕೆ ಹೋಗೋಣ ನಡಿ. ಏ ಎಲ್ಲದಳ ಅವಜ್ಜಿ ಕಾಣಂಗಿಲ್ಲ ಬಿಡೆ. ಹ್ಞೂ ಯಾರು ಇದ್ದಂಗಲ್ ಹೊಲ್ದಾಗೆ. ಹ್ಞೂ ಏನಾಗಲ್ಲ ನಡಿ, ಒಂದು ದಿವ್ಸ ಕಿತ್ಕೊಂಡು ಹೋಗೋ, ನಾವೇನು ಕಾಣ್ತವ? ಹ್ಞೂ ನಾವು ಕಿತ್ಕೊಂಡು ಒಂದು ದಿವ್ಸ ಕಿತ್ಕೊಂಡು ಮಡ್ಲಾಗ ಇಟ್ಕೊಂಡು ಹೋದ್ರೆ ಯಾರಿಗೇನು ಕಾಣೋದಿಲ್ಲ. ಹ್ಞೂ ಅಲ್ಲ ಕಣಿ, ಸುಮ್ಮನೆ ದುಡ್ಡು ಕೊಟ್ಟು ವರ ತಗೊಂಡ್ರು ಪರವಾಗಿಲ್ಲ, ವಜ್ಜಿ ಹತ್ರ ಸಿಕ್ಕಾಕೊಂಡ್ರೆ ಯಾರು ಬೈಸ್ಕೊಂತಾರೆ. ಹಾಂ ಅವಜ್ಜಿ ಸುಮ್ಮನೆ ಹೆಂಗೆ ಬೇಕು ಹಂಗೆ ಹಿಗ್ಗ ಮುಗ್ಗ ಬೈತಾಳೆ, ಮತ್ತು ಊರೊಳಗೆ ಬಂದು ಬಾಯಿ ಮಾಡ್ತಾಳೆ ಜನದಿದ್ರಿಗೆಲ್ಲ. ಹ್ಞೂ ಸುಮ್ಮನೆ ಯಾಕೆ? ಹಾಂ ಹೋಗ ನಡಿ ಸುಮ್ಮನೆ, ನಿನಗಂತೂ ಹೇಳೋದೇ ಅರ್ಥ ಆಗಲ್ಲವ ನಾನು. ಏ ಬಾರಿ, ಏನೂ ಆಗಲ್ಲ. ಹ್ಞೂ ಆ ಮುದುಕೇನು ಕೂಲಿಗಳಿಗೆ ಅಲ್ಲಿ ಇಲ್ಲಿ ಹೋದಾಗೇನು ಹಂಗೆ ಬರೇ ಕೈ ಬಿಸ್ಕೊಂಬರ್ತದ್ಲ, ಆಕಿನೂ ಅವ್ರ ಊರು ಹೊಲ್ದಾಗೆ ಹರ್ಕೊಂಡು ಕಿತ್ಕೊಂಡು ಹೋಗಳ ಬಾ. ಹ್ಞೂ ನಾನೇ ನೋಡಿದ್ದೀನಿ ಆಕಿ ಜೊತೆ ಕೂಲಿಗೆ ಹೋಗಿ. ಆ ಮುದುಕಿದೇನು ಸಾಚ್ ಆಕೇನು ನಾನು ಸಿಕ್ಕಾಕೊಂಡ್ರೆ ಹೇಳ್ತೀನಿ ಬಾರಿ. ಹ್ಞೂ ಏನು ಗನಬಾದ ಒಂದು ನಾಲ್ಕು ಟೊಮೆಟೊ ಹಣ್ಣಿಗೆ ಏನು ಬಾಯ್ ಮಾಡ್ತೀಯ ಅಂತಂದು ಬಾಯ್ ಮಾಡ್ತೀನಿ ಬಾರಿ. ಏನೋ ನೀನು ಎಷ್ಟು ಹೇಳಿದ್ರು ಕೇಳಂಗಿಲ್ಲ. ನಡಿ ನಡಿ ಕಿತ್ಕೊ ನಡಿ. ನಾನೇನು ಕಿತ್ಕೊಳಲ್ಲವ, ಹ್ಞೂ ನಾನು ನಾವು ನಾಲ್ಕೈದು ಕಿತ್ಕೊಂತೀನಿ ಅಷ್ಟೇ. ನಮ್ಮ ಮನೆಗೇನೋ ಐದವು ಟೊಮೆಟೊ ಹಣ್ಣು ನಿನ್ನೇನೋ ತೋರಿಸಿದ್ದೆ. ಹ್ಞೂ ನೀನು ಕಿತ್ಕೊ ನಡಿ, ಎಷ್ಟು ಬೇಕಷ್ಟು.
ಏ, ಬಂದೀವಂತೆ ಎಷ್ಟು ಬೇಕಷ್ಟು ಕಿತ್ಕೊಂಡು ಹೋದ್ರೆ ಆತು. ಹೆಂಗಿದ್ರು ಹೊಲ್ದಾಗ ಯಾರೂ ಇಲ್ಲ, ಮುದುಕಿನೂ ಇಲ್ಲ, ಯಾರೂ ಇಲ್ಲ. ನೀನು ಒಳ್ಳೆ ಎಲ್ಲದಕ್ಕೂ ಎದುರ್ತೀಯ ಕಣೆ. ಹ್ಞೂ ಬಾರಿ, ಶಿವಮೊಗ್ಗದಾಗ ಎಲ್ಲ ಹೆಂಗಸ್ರುಗಳು ಮತ್ತೆ ಯಾರೇನು ಹಂಗೆ ಕೈ ಬಿಸ್ಕೊಂತ ಹೋಗ್ಕಾರೇನು ಕಂಡದ್ದನ್ನು ಎಲ್ಲರೂ ಕಿತ್ಕೊಂಡು ಹೋಗಾರೆ ಇರೋದು ಹೆಂಗಸ್ರುಗಳು. ಬಾ ಬಾ, ಎಲ್ಲದಕ್ಕೂ ಎದುರ್ಕೊಂತಿ. ನನಗೇನೋ ಅನುಮಾನ ಕಣೆ, ಅಜ್ಜಿ ಇಲ್ಲೆಲ್ಲ ಕೂತಿರ್ತಾಳೆ, ಎಲ್ಲ ಅದಾಳೆ ಅಂತಂದು. ಅಕ್ಕಿ ಸಾಯಂಕಾಲದ ಹೊತ್ತು ಹೊಲ ಕಾಯಕ್ಕೆ ಬಂದೇ ಇರ್ತಾಳೆ ಕಣೆ ಅಕ್ಕಿ. ಬಂದಿದ್ರಿ ಕಣಿ ಕಾಣಿಸ್ಬೇಕಾಗಿತ್ತಲ್ಲ, ಎಲ್ಲದಾಳೆ? ಹ್ಞೂ ಎಲ್ಲ ಹೋಗಿ ಮನೆಗೆ ಹೋಗಿರ್ಬೇಕು, ಇನ್ನೂ ಏನೋ ಬಂದಿಲ್ಲ ಅನ್ಸತ್ತೆ. ಹ್ಞೂ ಅಷ್ಟೊತ್ತು ಗಡಗಡ ಕಿತ್ಕೊ ಹೋಗೋಣ. ಬೇಗ ಬೇಗ ಕಿತ್ಕೊಳ್ಳೆ ಮಂಜಕ್ಕ, ಹೋಗೋಣ. ಹ್ಞೂನವ, ನಾನೇನು ಜಾಸ್ತಿ ಕಿತ್ಕೊಳೋದಿಲ್ಲ. ಹ್ಞೂ ಒಂದು ನಾಲ್ಕೈದು ಕಿತ್ಕೊಂತೀನಿ ಅಷ್ಟೇ ಅವ. ಹ್ಞೂ ನೀನು ಬೇಕಾದ್ರೆ ಕಿತ್ಕ. ಹ್ಞೂ ನೀನೆಂತಕ್ಕಿನಿ ಹ್ಞೂ ಬಂದಿದ್ದೀವಿ, ಒಂದು ಎರಡು ಕೆ ಜಿ ಅಷ್ಟು ಕಿತ್ಕೊನ ಬಿಟ್ಟು ನಾಲ್ಕೈದು ಕಿತ್ಕೊಂತಾಳಂತೆ. ಹಾಂ, ಎರಡು ಕೆ ಜಿ ಹೊಸು. ಹ್ಞೂ ಅಷ್ಟೇ ಕತೆ. ಹಾಂ, ಆ ಎರಡು ಕೆ ಜಿ ಗಂಟೆ ಏನಾರ ನೋಡ್ಬಿಟ್ರೆ ಮುದುಕಿ ಆಮೇಲೆ ಅಷ್ಟೇ, ಇಲ್ಲೇ ಗುಂಡಿ ತೋಡು ಊತಾಕ್ಬಿಡ್ತಾಳೆ ಅಷ್ಟೇ ಮತ್ತೆ. ಏ ಏನಾಗಲ್ಲ, ಕಿತ್ಕೊಳ್ಳೆ ಅವ. ಹ್ಞೂ ನಾನಂತೂ ಒಂದು ಎರಡು ಕೆ ಜಿ ಅಷ್ಟು ಕಿತ್ಕೊಂತೀನಿ ನೋಡವ. ಅದೇ ಗತ್ಲೆ ಬಂದೀನಿ, ಹೊರಗಡೆ ಯಾರು ದುಡ್ಡು ಕೊಡ್ತಾವಂತಾರೆ. ಹ್ಞೂ ಅದೇ ಗತ್ಲೆ ರೇಟ್ ಇತ್ತು ಟಮಟೆ ಹಣ್ಣು. ಹ್ಞೂ ನಾನಂತೂ ಒಂದು ಎರಡು ಕೆ ಜಿನೇ ಕಿತ್ಕೊಂಡು ಹೋಗೋದು. ಹ್ಞೂ ಏನಾರು ಸಿಕ್ಕರೆ ಹೇಳ್ತೀನಿ ಬಿಡು ನಾನು. ಹ್ಞೂ ಏನೋವ, ಹ್ಞೂ ನೀನು ಕಿತ್ಕೊಳೋ ಎರಡು ಕೆ ಜಿ ಟಮಟೆ ಹಣ್ಣಿಗೆ ನಾನು ಕಿತ್ಕೊಳೋ ನಾಲ್ಕು ಟಮಟೆ ಹಣ್ಣಿಗೆ ಸಿಕ್ಕಾಕೊಂಡು ನಿನ್ನಿಂದಾಗಿ ನಾನು ಬೈಸ್ಕೋಬೇಕಾಗುತ್ತೆ. ಏ ಅದೇನಂಗೆ ಎದುರ್ತಿ ತಗೊಳ್ಳೆವ, ನಾನು ಅದೀನಿ. ಹ್ಞೂ ನೀನೇನು ಮಾತಾಡಕ್ಕೆ ಹೋಗ್ಬೇಡ. ಹ್ಞೂ ನಾನು ಮಾತಾಡ್ತೀನಿ ಬಿಡು, ನಾನು ಅದೀನಿ ಬಾ. ಲೇ ಆತೀನಿ ಸಾಕು ಬಾರಿ ಹೋಗೋಣ, ಏನು ಯೋಸ್ ಕಿತ್ಕಂತೀಯ, ವಜ್ಜಿ ಗಿಜ್ಜಿ ಬಂದ್ಗಿಂದಳು. ಏ ತಡಿಯ, ಇನ್ನೊಂದು ದಿವ್ಸ ಕಿತ್ಕಂತೀನಿ. ಹ್ಞೂ ಆತು ಆತ್ ಕಣೆ ಮಂಜಕ್ಕ, ಕಿತ್ಕಂದಿ ನೀನು. ಈ ನೀನು ಆಸೆ ಆಸೆ ಕಿತ್ಕಂದಿ ಒಂದು ನಾಲ್ಕೇ ನಾಲ್ಕ. ಹ್ಞೂ ಒಂದು ಕೆ ಜಿ ಕಿತ್ಕೊಳಕ್ ಬರಲಿಲ್ಲ. ಅಯ್ಯೋ ಬ್ಯಾಡ ಕಣವ, ಸಾಕು. ಹ್ಞೂ ನಮ್ಮ ಮನೆಗೆ ಅದಾವೆ. ಹ್ಞೂ ಸುಮ್ಮನೆ ಯಾಕೆ ಮನೆಗೆ ಇದ್ದುವ ಕಂಡೋರ ಹೊಲ್ದಾಗ ಆಸೆ ಪಟ್ಟು ಆಮೇಲೆ ಮತ್ತೆ ಬೈಸ್ಕೊಳಕ್ ಹೋಗೋಣ. ಈಕೆ ಅಂತ ಕಣೆ, ನಾನು ನೋಡಿಲ್ಲ. ಹ್ಞೂ ಒಂದು ಎರಡು ಕೆ ಜಿ ಕಿತ್ಕೊಂಡು ನೋಡವ. ಹ್ಞೂ ಬಂದಿರದೆ ಬದ್ದ ಕಣಿ ಕಂಡ ಮೇಲೆ ಹಂಗೆ ಬಿಟ್ಟು ಹೋಗಕ್ಕಾಗತ್ತಾ? ನೀನು ಹಂಗೆ ಮೊಡ್ಲಾಗ ಇಟ್ಕೊಂಡ್ರೆ ಮೊಡ್ಲು ಇವಳ್ದಪ್ಪ ಕಾಣ್ತತಿ. ಯಾನು ಎಲ್ಲಿಂದ ಕಿತ್ಕೊಂಬಂದಿ ಅಂತ ಕೇಳಿದ್ರೆ ಏನು ಹೇಳ್ತೀಯ? ಅಯ್ ಹೇಳ್ತೀನಿ ಬಿಡು ಸಿಕ್ಕ್ರಿ. ಹ್ಞೂ ಬೇರೆ ಹೊಲ್ದಾಗ ಕಿತ್ಕೊಂಬಂದಿ, ಇನ್ನು ನೀನು ಒಬ್ಳದಾಗೆ ಹೊಲ್ದಾಗೆ ಟೊಮೆಟೊ ಹಣ್ಣು ಹಾಕಿರೋದು, ಬೇರೆ ಹೊಲ್ದಾಗ ಹಾಕಿದ್ರೆ ಬೇರೆ ಹೊಲ್ದಾಗ ಕಿತ್ಕೊಂಬಂದಿ ಅಂತ ಹೇಳ್ತೀನಿ ಬಿಡು. ಸರಿ ಸರಿ ಬಾರೆ, ಇಲ್ಲಿಂದ ಹೋಗೋಣ ಫಸ್ಟು, ನನಗೆಲ್ಲ ವಜ್ ಬಂದ್ಬಿಡ್ತಾಳ ಅಂತ ಭಯ ಆಗ್ತೈತಿ. ಹ್ಞೂ ನಡಿ ನಡಿ ಹೋಗೋಣ, ಗಡಗಡ ನಡಿ. ಯಾವಳೆ ಅವಳು ಹೊಲ್ದಾಗೆ ಹಾಂ ಹೊಲಕ್ಕೆ ನುಗ್ಗಿ ಟೊಮೆಟೊ ಹಣ್ಣು ಹಾಕಿತಾರದು. ಒಂದ್ ಕ್ಷಣ ಮತ್ತು ಹೊಲ್ದಾಗ ಯಾರು ಕಾಣ್ಲಿಲ್ಲ ಅಂದ್ರೆ ಹಂಗ ಹೊಲಕ್ಕೆ ನುಗ್ಬಿಡ್ತಿರಲ್ಲ ಟೊಮೆಟೊ ಹಣ್ಣು ಕೀಳಕ್ಕೆ.
ಓಹೋ, ನೀವಿಬ್ರೇನು? ಹ್ಮ್, ನನಗೆ ಗೊತ್ತಿತ್ತು ನೀವೇ ಬರ್ತೀರಾ ಅಂತಂದು. ಹ್ಮ್, ಬೆಳಗ್ಗೆ ಹೋಗಿದ್ದೆ ಇಲ್ಲಿ. ಹ್ಮ್, ನೋಡಿದೆ ನಿಮ್ಮನ್ನು ಹೊಲಕ್ಕೆ ಹೋಗಿದ್ದೆ. ಹ್ಮ್, ಸಾಯಂಕಾಲ ಇವರೇ ಬರೋದು ಅಂತ ಗೊತ್ತಿತ್ತು ನನಗೆ. ಹ್ಮ್, ಅಂತೂ ಬಂದು ಸರಿಯಾಗಿ ಸಿಕ್ಕಾಕೊಂಡ್ರಲ್ಲ. ಹ್ಮ್, ಯೋಸ ಸರ್ಕೊಂಡಿರವ? ಹ್ಮ್, ಮಂಜವ್ವ ಶಾಂತವ್ವ ಯೋಸ ಸರ್ಕೊಂಡಿರ? ಹ್ಮ್, ಶಾಂತವಂದು ಮೊದ್ಲು ತುಂಬಾ ತುಂಬೈತೆ. ಅಯ್ಯೋ ಅಜ್ಜಿ, ನಾವೇನು ಬೇಕು ಅಂತ ಬರಲಿಲ್ಲ ಬಿಡು. ಹ್ಞೂ, ಒಂದು ನಾಲ್ಕು ಸಾರಿಗೆ ಟೊಮೆಟೊ ಹಣ್ಣು ಇರಲಿಲ್ಲ ಸಾಯಂಕಾಲಕ್ಕೆ. ಹ್ಞೂ, ಒಂದು ನಾಲ್ಕು ಕಿತ್ಕೊಂಡು ಹೋಗೋಣ ಅಂತ ಬಂದ್ವಿ. ಹ್ಞೂ, ಸುಮ್ ಸುಮ್ಮನೆ ಬರ್ತಾರೆ ಯಾರ? ಯಾಕೆ ಬರೋಕ್ಕೂ ಕರೀಲಿ ಸುಮ್ ಸುಮ್ಮನೆ. ಹ್ಞೂ, ಕಿತ್ಕೊಂಡು ಹೋಗೋಕೆ ಬರೋದು. ಹ್ಞೂ, ನಾಲ್ಕು ನಾಲ್ಕು ಯಾಕೆ ಕಿತ್ಕೊಂಡು ಹೊಂಟ್ರಿ? ಹ್ಞೂ, ಒಂದೊಂದು ಹತ್ತು ಹತ್ತು ಕೆ ಜಿ ಕಿತ್ಕೊಂಡ್ರಿ. ಏ ನಾನೇನಲ್ಲವ, ಹ್ಞೂ ನಾನೇನು ಬೇಡ ಅಂದೆ. ಹ್ಞೂ, ಇವಳೆ ಶಾಂತಿನಿ, ಏ ಏನಾಗಲ್ಲ ಬಾರಿ, ಆ ಅಜ್ಜಿ ಹತ್ರ ನಾನು ಹೇಳ್ತೀನಿ ಅಂತಂದು ಕರ್ಕೊಂಬಂದ್ಲು ಹೊಲಕ್ಕೆ. ಈಕೆ ಹ್ಞೂ ಹೇಳ್ತಾಳೆ ಬಿಡು. ಹ್ಞೂ, ಕಂಡರ್ ಹೊಲದೊಳಗೆ ಅಲ್ಲಿ ಇಲ್ಲಿ ಏನ್ ಹಾಕಿದಾರೆ ಅಂತಂದು ಕಿತ್ಕೊಂಡು ಕತ್ಕೊಂಡು ಹೋಗೋದು ಈಕಿದು. ಹ್ಞೂ, ಕೆಲಸ ಆಗ್ಬಿಟ್ಟತಿ. ಹ್ಞೂ ಅಜ್ಜಿ, ನೆಟ್ಟು ಮಾತಾಡು. ಹ್ಞೂ, ನಂದೇನು ಅವ್ರ ಹೊಲದಾಗೆ ಕದಿಯೋದೇ ಎಲ್ಲ ನನ್ನ ಕೆಲಸ. ಹ್ಞೂ, ಏನೋ ಟೊಮೆಟೊ ಹಣ್ಣು ಬಿಟ್ಟಿದ್ವಲ್ಲ, ಚೆನ್ನಾಗದವಲ್ಲ, ಏನೋ ಗೊತ್ತಿರೋರು ಹೊಲ್ದ ಅಂತಂದು ಒಳಗೆ ಬಂದ್ವಿ ಕಿತ್ಕೊಂಡು ಹೋಗಕ್ಕೆ. ಹ್ಞೂ, ಅದಕ್ಕೆ ಏನಂಗ ಬಾಯಿ ಬಂದ್ ಮಾಡ್ತೀಯ? ಗೊತ್ತಿರೋರಲ್ಲ ಆದ್ರೆ ಹಾಂ ಹಂಗೆ ಹೆಂಗ್ ಬೇಕಂಗೆ ನುಗ್ಬಿಡೋದಿನ ಕಿತ್ಕೊಂಡು ಹೋಗಕ್ಕೆ. ಏನು ಮಹಾ ನೀನು ನಲ್ವತ್ತು ಕೆ ಜಿ ಟೊಮೆಟೊ ಹಣ್ಣು ಕಿತ್ಕೊಂಡಲ್ಲ ಬಿಡು. ಹಾಂ, ಒಂದು ಕೆ ಜಿ ಕಿತ್ಕೊಂಡಿದೀವಿ. ಏನು ಮಹಾ ನಿಂದೇನು ಗಂಟೋಗಲ್ಲ. ಅಯ್ಯ ಇವಳ ಹೊಲಕ್ಕೆ ನುಗ್ಗಿದ್ದಲ್ದೆ ಟೊಮೆಟೊ ಹಣ್ಣು ಕಿತ್ತಿದ್ದಲ್ದೆ ಮತ್ತೆ ಏನಾಗಲ್ಲ ಬಿಡು, ಒಂದು ಕೆ ಜಿ ಕಿತ್ಕೊಂಡಿನಿ ಅಂತೀಯಾ? ದುಡ್ಡು ಕೊಟ್ಟು ತಗೋಬೇಕಣವ, ಅದೇ ಒಂದು ಕೆ ಜಿಯಾ ಟೊಮೆಟೊ ಹೆಂಗ್ ರೇಟ್ ಐತೆ ಗೊತ್ತೇನು? ಏನೋ ಗೊತ್ತಿರೋಳು, ಹ್ಞೂ ಗೊತ್ತಿರೋರು ಅಲ್ಲ ನಮ್ಮೂರರೇ ಅಂತಂದು ಬಂದ್ವಿ ಹೊಲ್ದಕ್ಕೆ. ಹ್ಞೂ, ನೀನು ಹಿಂಗೆ ಕರ್ನಾಟಕ ಹೆಂಗೆ ಆಡ್ತೀಯ ಅಂದಿದ್ರೆ ಯಾರು ನುಗ್ತಿದ್ರಿ ಒಳಕ್ಕೆ? ನನ್ನ ಹೊಲ್ದಕ್ಕೆ ನುಗ್ಗಿ ಟೊಮೆಟೊ ಹಣ್ಣು ಕಿತ್ಬಿಟ್ಟು ಮತ್ತೆ ನನ್ನನ್ನೇ ಕರ್ನಾಟಕಾಗಿ ಅಂತೀಯಾ? ಏನೇ ಹೆಂಗ್ ಮಾತಾಡೋದ್ ಕಲ್ತಿದ್ಯಾ? ನೆಟ್ಟಗೆ ಮಾತಾಡಿ ನೋಡ್ ಮತ್ತೆ. ಹೆಂಗ್ ಮಾತಾಡ್ತಾ? ಹ್ಞೂ, ನಿನ್ನಂತಳಿಗೆ ಹ್ಞೂ ನೆಟ್ಟಿಗೆ ಮಾತಾಡ್ತಾ ಇರೋದು. ಹ್ಞೂ ಪಾಪ ನೀನೇನು ಯಾರ ಹೊಲ್ದಾಗೂ ಏನಂಗೆ ಕಿತ್ತುಲ್ಲ, ಯಾವತ್ತೂ ಕದ್ಕೊಂಬಂದೇ ಇಲ್ಲ. ಹ್ಞೂ, ನೆಟ್ಟಗಂಗೆ ಕೈ ಬಿಸ್ಕೊಂಡ್ ಬರ್ತಿದ್ದೇನ. ನೀ ಮಾಡೋದು ನಾನೇ ನೋಡಿಲ್ಲೇನು. ನಾನೇನ್ ಮಾಡಿದೀನಿ? ಹಾ, ನಾನು ಯಾವಾಗ ಹೊಲ್ದ ಒಳಗೆ ಕದ್ದಿದ್ದೀನಿ? ಹಾ, ನೀನ್ ಯಾವಾಗ ನೋಡಿದ್ದೆ? ಹಾ, ನೀನ್ ಮಾಡಿರೋ ತಪ್ಪು ನೀ ಮುಚ್ಚಾಕಕ್ಕೆ ನಾನು ಅದು ಅಲ್ಲಿ ಕದ್ದಿದ್ದೆ ಇಲ್ಲಿ ಕದ್ದಿದ್ದೆ ಅಂತ ಹೇಳ್ತೀನಿ ನನ್ನ ಮೇಲೆ. ಹಾ, ಬಿನ್ನಾಣ್ಗಿತ್ತಿ. ಹ್ಞೂ, ಒಂಚೂರ ನೀನ್ ನೆಟ್ಟಗೆ ಮಾತಾಡು. ಹ್ಞೂ, ಬಿನ್ನಾಣ್ಗಿತ್ತಿ ಗಿನ್ನಾಣ್ಗಿತ್ತಿ ಎಲ್ಲ ಅಂತ ಅನ್ಬಾರ್ದು ನೋಡ್ ಮತ್ತೆ ನನಗೆ. ಇನ್ನೇನಂತಾರವ ನಿನಗೆ? ಹ್ಞೂ, ದನಂದಾರಿ ಕೆಲಸ ಮಾಡಿದೀಯಲ್ಲ. ಹಾ, ಇನ್ನೊಬ್ರು ಕಂಡರ ಹೊಲಕ್ಕೆ ನುಗ್ಬಿಟ್ಟು ಟಮಾಟನ್ ಕಿತ್ತಿದಲ್ದೆ ಮತ್ತೆ ನಿನಗೆ ಮರ್ಯಾದೆ ಬೇರೆ ಕೊಡ್ತಾರೆ, ಮರ್ಯಾದೆನ. ಏ ಶಾಂತಿ, ಹೋಗ್ಲಿ ಬಾರೆ, ಹೋಗೋಣ ಬಾರೆ, ತಪ್ಪಾತು ಅಂತ ಅಜ್ಜಿ ಹೇಳ್ಕೊಂಡು ಅರ್ಧಿರೋ ಟಮಟೆನ ಬಿಟ್ಬಿಟ್ಟು ಬಾರೆ ಹೋಗೋಣ. ಏಯ್ ನೀನು ಸುಮ್ಮನೆ ಕಳೆ, ಹ್ಞೂ ನಾವ್ಯಾಕೆ ತಪ್ಪಾತು ಅಂತ ಕೇಳಬೇಕು? ಹ್ಞೂ ಹ್ಞೂ ಏನು ಘನವಾದ ಟಮಟನಿಗೆ ತಪ್ಪಾತು ಅಂತ ಕೇಳಕ್ ಹೋಗ್ತಾರೆ, ಸುಮ್ಮನೆ ಕಳೆ.
ಏ ಈ ಹಣ್ಣಾಗೆ ಟಮಟೆ ಹಣ್ಣಿಗೆ ಈಗ ತಪ್ಪ ತಪ್ಪ ಮಳೆ ಸುರಿದ್ರೆ ಕೊಳ್ತು ಕೊಳ್ತು ಹೋಗತ್ತೆ ಟಮಟೆ ಹಣ್ಣು. ಆಮೇಲೆ ಯಾವ ಮಾರ್ಕೆಟು ಎಲ್ಲ ಒಂದು ರೂಪಾಯಿ ಕಾಸು ಬರಲ್ಲ, ಏನು ಬರಲ್ಲ. ಹ್ಞೂ ಬೆಳೆದಿದ್ವಿ, ಒಂದು ನಾಲ್ಕು ಜನ ತಿಂದ್ರೇನು ಗಂಟೋಕತೆ ನಂಗೆ. ಹರ್ಚಾಡ್ತಾಳೆ ಮುದುಕಿ. ಹ್ಞೂ ನಾ ಕರ್ಕಂದ್ರೇನು ಗಂಟೋಕತೆ ನಂಗೆ. ಹಾಂ ಗೊತ್ತಾಗದೆ ಇಂಥರಿಗೆ ಮಳೆ ಬಂದ್ರೇನು ಗೊತ್ತಾಗೋದು. ಲೇ ಮಳೆನಾರ ಬರಲಿ ಟಮಟೆನ್ ಕೊಳ್ತಾರ ಕೊಳಿಲಿ, ನಾನು ಹೊಲದ್ದು. ಹ್ಞೂ ನಿನಗೆ ಯಾಕೆ? ಹಾಂ ಹ್ಞೂ ಮತ್ತೆ ಕದ್ದಿದ್ದಲ್ದಲಿಯ ಮಳೆ ಬಂದು ಟೊಮೆಟೊನ್ ಕೊಳ್ತಕೋತೆ ಅಂತಂದು ಮಾತಾಡ್ತೀಯಾ? ಹಾಂ ಬಾರಿ ಗೊರು ನಳಿದೆ ನೀನು. ನನ್ನ ಹೊಲಕ್ಕೆ ನುಗ್ಗಿ ನನಗೆ ಮಾತಾಡ್ತೀಯಾ? ನಿನಗೆ ಎಷ್ಟು ಧೈರ್ಯ ಐತೆ ನೋಡು. ಮತ್ತೆ ನಿನ್ನಂತಳಿಗೆ ಹಿಂಗೆ ಆಗ್ಬೇಕು, ಮಳೆ ಬಂದು ಎಲ್ಲ ಕೊಳ್ತು ಹೋದ್ರೆ ಗೊತ್ತಾಗೋದು. ಹ್ಞೂ ಅವಾಗ ನಾರ್ತ ತಗೊಳಲ್ಲ ಯಾರು ಇರಲ್ಲ. ಹ್ಞೂ ಅವಾಗ ಗೊತ್ತಾಕತಿ. ಹ್ಞೂ ಬೆಳೆದ್ ನಾಲ್ಕು ಜನ ಕೊಡ್ಬೇಕು ಕೈ ಎತ್ತಿ ಅಂತಂದು ಅವಾಗ ಗೊತ್ತಾಕತ್ ನಿನಗೆ. ಏಯ್ ನಾನು ಯಾವಾಗಲೂ ಕೈ ಎತ್ತು ಕೊಡಲ್ಲ ಕಣೆ. ಹ್ಞೂ ನಾವು ಕಷ್ಟಪಟ್ಟು ಗೊಬ್ಬರ ಗಿಬ್ಬರ ಹಾಕಿ ಬೆಳೆಸಿರ್ತೀವಿ. ಹ್ಞೂ ಈಕಿ ಕೈ ಎತ್ತು ಕೊಡಕ್ಕೆ ಹೋಗ್ಕರಿ, ಕಷ್ಟ ಮಾಡಿ ಬೆಳೆದದ್ದನ್ನು ಹೋಗಿ ಹೋಗಿ ಬಂದ್ಬಿಟ್ಲಿ ಹೇಳಕ್ಕೆ. ಅದಕ್ಕೆ ನೀನು ಬೆಳೆದ ಟಮಟೆನು ಯಾವಳ ತಗೊಳಲ್ಲ. ಈಕಿ ನೋಡಿದಾಳೇನ ನನ್ನ ಟಮಟೆನ ಯಾವಳ ತಗೊಂಡಿಲ್ಲ ಅನ್ನೋದನ್ನ. ಹ್ಞೂ ನೀನು ತಗೊಳ್ಳಿಲ್ಲ ಅಂದ ಮಾತ್ರಕ್ಕೆ ಯಾವಳ ತಗೊಳಲ್ಲ ಅಂತ ಅಂದ್ಕೊಂಡ್ಬಿಟ್ಟಾಳೆ. ಹ್ಞೂ ನನಗೆ ಗೊತ್ತು ವ್ಯಾಪಾರ ಮಾಡಾಳಿಗೆ ಯಾರು ತಗೊಂತಾರೆ ಯಾರು ಬಿಡ್ತಾರೆ ಅಂತಂದು. ಟಮಟೆನ್ ಮಾರಕ್ ಬಂದಾಗ ದುಡ್ಡು ಕೊಟ್ಟು ಒಂದು ಕೆ ಜಿ ಟಮಟೆನ್ ಕೊಂಡ್ಕೊಳ್ಳೋದು ಗೊತ್ತಿಲ್ಲ ನಿನಗೆ, ಕಳ್ತನ ಮಾಡಿ ಕಿತ್ಕೊಂಡು ಹೋಗಕ್ ಬಂದದಾಳೆ. ಹ್ಞೂ ಮನೆ ಹತ್ರ ಬಂದಾಗ ಈ ಬ್ಯಾಳವ ನಮ್ಮ ಮನೆಗೆ ಟಮಟೆ ಹಣ್ಣು ಅದಾವೆ, ನಿನ್ನ ಟಮಟೆ ಹಣ್ಣು ಯಾರು ತಗೊಂತಾರೆ? ಹ್ಞೂ ಅಂದ್ರೊಳ ಒಬ್ಳೆ ನೀನೇ. ಹ್ಞೂ ಹ್ಞೂ ನನಗೆ ಆವಾಗ ಅರ್ಥ ಆಗಲಿಲ್ಲ, ಈಗ ಅರ್ಥ ಆಗ್ತೈತೆ. ಹ್ಞೂ ಯಾಕೆ ಬೇಡ ಅಂತೇಳಿ ಟಮಟೆ ಹಣ್ಣು ಅಂತಂದು. ಹ್ಞೂ ಹಿಂಗೆ ಹೊಲ್ದ ಒಳಗೆ ಕದ್ದು ಕದ್ದು ತಗೊಂಡೋಗಿ ಇಟ್ಕೊಂತೀಯಾ? ಹ್ಞೂ ಅದಕ್ಕೆ ದುಡ್ಡು ಕೊಟ್ಟು ತಗೊಳಕ್ ಬಾರಕತ್ತಲ್ಲ. ಹ್ಞೂ ಅದಕ್ಕೆ ಟಮಟೆ ಹಣ್ಣು ಮಾರಕ್ ಬಂದಾಗ ಬೇಡ ಟಮಟೆ ಹಣ್ಣು ಅಂತ ಅಂತೀಯ. ಇಲ್ಲ ಮತ್ತೆ ಹ್ಞೂ ನಿನ್ ಥರ ಉಳುಕು ಉಳುಕು ಹುಳ ಟಮಟೆ ಹಣ್ಣಿಗೆ ದುಡ್ಡು ಹಾಕಕ್ಕೆ ಹೋಗ್ತಾರೆ ದುಡ್ಡ. ಓಹೋ ನೀನೇನು? ಹ್ಞೂ ಅವಜ್ಜಿನ ಉಳುಕು ಟಮಟೆ ಹಣ್ಣು ತಗೊಂಬೇಡ್ರಿ ಅಂತ ಜನಕ್ಕೆಲ್ಲ ಹಬ್ಸಿರೋ ಬಿನ್ನೆ ಅಣಗಿತ್ತಿ ನೀನೇನಂಗರಿ? ಇಲ್ಲ ಮತ್ತೆ ನೀನು ಟಮಟೆ ಹಣ್ಣು ಹಂಗೆ ಪಳ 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 ಹೊಳಾಯ್ತಾ ಇರ್ತವೆ. ಹಾಂ ಮೇಲ್ ಪಳ ಪಳ, ಮೇಲ್ ಬೆಳಕು, ಒಳಗೆ ಉಳುಕು. ಹ್ಞೂ ನೀನು ಟಮಟೆ ಹಣ್ಣು ಹೆಚ್ಚಿಬಿಟ್ಟು ನೋಡು ಗೊತ್ತಾಕತ್ತೀನಿ ಟಮಟೆ ಹಣ್ಣು. ಹ್ಞೂ ದುಡ್ಡು ಕೊಟ್ಬಿಟ್ಟು ಪಾಪ ಟಮಟೆ ಹಣ್ಣು ತೊಗೊಂತಾರೆ, ಎಲ್ಲ ಹುಳ ಒಳಗಡೆ. ಹ್ಞೂ ಗೊತ್ತಾಕತ್ತೀನಿ ನಿನಗೆ. ನೀನು ನೋಡು, ನೀನು ಉಳುಕ್ ಟಮಟೆ ಹಣ್ಣು ಮಾರಿ ದುಡ್ಡು ಮಾರಳು ನೀನು. ಮತ್ ನೀನ್ ಯಾಕೆ ನನ್ನ ಹೊಲಕ್ಕೆ ನುಗ್ಗಿದೀಯೇ ಉಳುಕ್ ಟಮಟೆ ಹಣ್ಣು ಕಿತ್ಕೊಳಕ್ಕೆ? ಹಾಂ ಉಳುಕ್ ಟಮಟೆ ಹಣ್ಣು ಕಿತ್ಕೊಳಕ್ಕೆ ಯಾಕೆ ಬಂದೆ ಮತ್ತೆ ಹೊಲಕ್ಕೆ? ಈಗ ನೀನು ತಿನ್ನಕ್ಕೆ ಉಳುಕ್ ಟಮಟೆ ಹಣ್ಣೇ ಬೇಕಾಗಿತ್ತೇನ ಮತ್ತೆ? ಹ್ಮ್ ಒಂದ್ ವಾರದಿಂದ ಕೊಟ್ಟಿದ್ನಲ್ಲ ನಲ್ವತ್ತು ರೂಪಾಯಿಗೆ. ಹ್ಞೂ ನಲ್ವತ್ತು ರೂಪಾಯಿಗೆ ಕೊಟ್ಟೋಗಿದ್ದಲ್ಲ ಟೊಮೊಟೊ ಹಣ್ಣು. ಹ್ಞೂ ಎಲ್ಲ ಹುಳ ಬಿದ್ದು ಹೋಗಿದ್ವು. ಹ್ಞೂ ಆ ದುಡ್ಡು ಕೊಟ್ಟು ತಗೊಂಡು ಆ ಎಲ್ಲ ಹೆಚ್ಚಿ ಮುಸ್ರೆಗೆ ಬಿಸಾಕಿದೆ. ಹ್ಞೂ ಹ್ಞೂ ಅದ್ರ ದುಡ್ಡು ತೀರ್ಸ್ಕೋಬೇಕಲ್ಲ, ಅದಕ್ಕೆ ನುಗ್ಗಿದ್ದೀವಿ ತೋಟಕ್ಕೆ ಕಿತ್ಕೊಂಡು ಹೋಗೋಣ ಅಂತಂದು.
ನುಗ್ದೆ ಏನ್ ಮಾಡ್ತೀಯ ನೀನು ಮತ್ತೆ? ಇದೆಯಲ್ಲ ನಿನ್ ಬದುಕು, ಕಂಡರೊಳಗ್ ನುಗ್ಗಿ ಕೀಡ್ ಕಿತ್ಕೊಂಡು ಹೋಗೋದು. ಹ್ಮ್ ಇನ್ನೇನೈತಳ ಬದುಕು ನಿನಗೆ, ನುಗ್ತೀಯವ ನೀನು? ಯಾವಜ್ಜಿ ಸಾಕ್, ಬಾಯಿ ಮುಚ್ಚಿದ್ರೆ ಸರಿ ನೋಡಿ ಇವಾಗ ಮತ್ತೆ ನನಗೂ ನಿಂಗೂ ಸರಿ ಇರಲ್ಲ ನೋಡ್ ಮತ್ತೆ. ಏನೇ ಏನ್ ಮಾಡ್ತೀಯ? ಹಾ, ನನಗೆ ಆವಾಜ್ ಆಗ್ತಾಳೆ. ಓ, ಈಕಿ ಹೊಲ್ದಾಗ ನುಗ್ಗಿ ಟಮಾಟೆ ಹಣ್ಣು ಕಿತ್ಕೊಂಡ್ಬಿಟ್ಟು ಎಷ್ಟು ಆವಾಜ್ ಆಗೋದ್ ಕಲ್ತದಳ ನೋಡಿ ಈಕಿ. ಹ್ಮ್ ಊರ್ ಕಡೆ ಬರ್ತೀನಿ ತಡಿಗೆ, ಊರ್ ಜನದಿಂದ ತೆಗಿತೀನಿ ನಿನ್ನ. ಹಾ, ಮಾನ ಮರ್ಯಾದಿನ ಅವಾಗ ಗೊತ್ತಾಕತ್ ನಿನಗೆ. ಹಾ ಏ ಅಜ್ಜಿ ಹೋಗ್ಲಿ ಬಿಡು, ಏನಂತ ತಪ್ಪಾಗಿ ನುಗ್ಬಿಟ್ಟು ಹೊಲಕ್ಕೆ ಅದನ್ನೇನು ದೊಡ್ಡ ಬಂಡ್ ಮಾಡ್ತಿ? ಮತ್ತು ಊರ ಒಳಗೆಲ್ಲ ಹೋಗಿ ಊರ ಮುಂದೆ ಯಾಕೆ ಅದನ್ನ ಬಂಡ್ ಮಾಡಕ್ಕೆ ಹೋಕ್ಕಿ? ಹೋಗ್ಲಿ ಬಿಡು, ಇಲ್ಲದನ್ನ ಇಲ್ಲೇ ಬಿಟ್ಟಾಕು, ಹೋಗ್ಲತ್ತಾಗಿ. ಅದಂಗೆ ಬಿಟ್ಟಾಕತ್ತೆ? ಆ ಈಕಿ ಯೂಸ್ ಒಂದ್ ಮಾತಾಡ್ತದಾಳೆ. ಆ ಈಕಿ ನನ್ನ ಹೊಲಕ್ಕೆ ನುಗ್ಬಿಟ್ಟು ನನಗೆ ಆವಾಜ್ ಆಗ್ತಾಳೆ, ಈಕಿನ ಸುಮ್ಮನೆ ಬಿಟ್ಬಿಡಕ್ಕಾಕತ್ತ? ಊರ್ನ ಊರೊಳಗೆ ಬಂದ್ಬಿಟ್ಟು ಊರ್ ಜನದಿಂದ ಈಕಿಗೆ ಬಾಯಿ ಮಾಡಿದ್ರೆ ಗೊತ್ತಾಗದ ಈಕಿಗೆ. ಹ್ಞೂ ಬಾ, ಬಂದು ಬಾಯ್ ಮಾಡು ಊರಾಗೆ. ಹ್ಞೂ ನೀನೆಷ್ಟು ಸಾಚ ಅಂತಂದು ನಾನು ಹೇಳ್ತೀನಿ ಊರ್ ಜನರಿಗೆ. ಹ್ಞೂ ಗೊತ್ತಾಕತಿ. ನನ್ನನ್ನೇ ನೀನು ಊರ್ ಜನದಿಂದ ಮಾನ ಮರ್ಯಾದೆ ತೆಗೆದು ನಾನು ತೆಗಿತೀನಿ ಬಾ ನೀನೊಂದು ಹೇಳಂತದ್ದು ಏನು. ಲೇ ಶಾಂತಿ, ಇದೆಲ್ಲ ಬೇಡ ಕಣೆ, ಸುಮ್ಮನೆ ಬಾರೆ ಹೋಗೋಣ, ಹೋಗ್ಲಿ ತಪ್ಪಾತು ಅಂತ ಕೇಳಿ. ಯವ್ವ ನಿನ್ನ ಜೊತೆಗೆ ಬಂದು ನನಗೂ ಬಾಯ್ ಮಾಡಿಸ್ಕೊಳಂಗ ಆತಲ್ಲೇ ಯವ್ವ. ನನ್ನ ಗಂಡಿಗೆ ಏನಾರ ವಿಚಾರ ಗೊತ್ತಾದರೆ ಆ ಒಂದು ನಲ್ವತ್ತು ರೂಪಾಯಿ ಟಮಾಟೆ ಹಣ್ಣಿಗೋಸ್ಕರ ನೀನು ಅವಜ್ಜಿ ಹೊಲ್ದಾಗ ಯಾಕೆ ಕೈ ಇಡಕ್ಕೆ ಹೋಗಿದ್ದೆ ಅಂತಂದು ಆಯಪ್ಪ ನನ್ನ ಬೈದು ಸರ್ರಾಗಿ ಹೊಡಿತಾನವ ಯವ್ವ. ನಿನ್ನಿಂದಾಗಿ ನಾನೇನು ಅನ್ಭವ್ಸೋದು ಬಂದ್ಬಿಡ್ತೀಯ, ಬಾರೆ ಹೋಗೋಣ ಶಾಂತಿ. ಏ ಸುಮ್ಮನೆ ಇತ್ಕಡೆ, ಅದ್ಯಾಕೆ ಹಂಗೆ ಎದುರ್ತೀಯ? ಹ್ಞೂ ಹಿಂಗೆ ಎದ್ರುಕೊಂಡು ಎದ್ರುಕೊಂಡೆ ಮತ್ತೆ ಎದುರ್ಸೋದು ಜನಗಳು. ಹ್ಞೂ ಜೋರಾಗಿ ಬಾಯ್ ಮಾಡಿ ಮಾತಾಡಿದ್ರೆ ಎಲ್ಲವಳು ಎದ್ರುಕೊಂತಾಳೆ. ಹ್ಞೂ ನಿನ್ನಂಗೆ ಹಿಂಗೆ ಎದ್ರುಕೊಂತ ಹೋದ್ರೆ ಎಲ್ಲರೂ ಎದುರಿಸ್ತಾರೆ ಅಷ್ಟೇ. ಹ್ಞೂ ಬರಲಿ ಬಿಡೆ, ಬಂದು ಮಾತಾಡಲಿ ಊರಾಗೆ. ಹ್ಞೂ ನಾನು ಹೇಳೋದು ಗೊತ್ತಿಲ್ವ ನನಗೆ? ಹ್ಞೂ ಏನೇನು ಈಕಿ ಕೂಲಿಗೆ ಹೋಗಾರ ಏನೇನು ಮಾತಾಡ್ತಿದ್ಲು, ಏನೇನು ಮಾಡಿದ್ಲು ನನಗೆಲ್ಲ ಗೊತ್ತು ಈಕೆ ಮುದುಕಿದು. ಹ್ಞೂ ಹೇಳ್ತೀನಿ ಬಾ. ಅಲೆ ಇವಳ ಎಷ್ಟು ಮಾತಾಡ್ತಾಳೆ ಈಕಿ, ಮಾತು ನಿಲ್ಸಂಗಿಲ್ಲ. ನನ್ನನ್ನೇ ಮುದುಕಿ ಅಂತಾಳೆ. ನ್ಯಾಲ್ಗೆ ಯಾಕೆ ಉದ್ದ ಆತು ನೋಡು. ಹ್ಞೂ ನನ್ನ ನ್ಯಾಲ್ಗೆ ಯಾವಾಗಲೂ ಉದ್ದನೆ, ನಾನು ಹಿಂಗೆ ಮಾತಾಡೋದು. ಏನಂತಳಿಗೆ ಹಿಂಗೆ ಮಾತಾಡೋದು ನಾನು. ಹ್ಞೂ ಈಗೇನು ನನ್ನ ಟಮಾಟನ್ ಬಿಸಾಕ್ಬಿಟ್ಟು ಇಲ್ಲಿಂದ ಹೊರಗೆ ನಡೀತೀಯ ನೋಡ್ ಮತ್ತೆ ನಿನ್ನ ಗಂಡನ ಹತ್ರ ಬಂದು ಸರ್ರೆ ಬಾಯಿ ಮಾಡಿಸ್ಬಿಡ್ತೀನಿ ನೋಡು. ಅದೇನ್ ಬಾಯಿ ಮಾಡಿಸ್ತಿ, ಬಾರೆ ಬಂದು ನೋಡ್ತೀನಿ ನಾನು, ಮಾಡಿಸು ಬಾಯ. ಅಯ್ಯಯ್ಯೋ ಈಕಿ ಬಾರಿ ಮಿಕ್ಕಿದ ಹೆಂಗ್ ಸಾಯಿದಾಳ್ ಬಿಡಿಕಿ. ಹ್ಮ್ ಯಾವ್ದಕ್ಕೂ ಬಗ್ದೇರೆ ಹೆಂಗ್ಸು. ಅದಕ್ಕೆ ಪಾಪ ನಿಮ್ಮ ಅತ್ತೆ ಹೇಳೋಳು ಹ್ಮ್ ಗಟ್ವಾಣಿ ಸೊಸೆ ಅಂತಂದು ನನಗೆ ಈಗ ಅರ್ಥ ಆಗ್ತೈತಿ ಗಟ್ವಾ ಅಂತಾನೆ. ಓ ನಮ್ಮನೆ ಮುದುಕಿ ಈ ಮುದುಕಿ ಸೇ ಜೊತೆ ಸೇರ್ಕೊಂಡು ಪುರಾಣ ಓದ್ತಿದ್ಲೇನ. ಹ್ಞೂ ಅನ್ಕೊಂತಿದ್ದೆ ನಾನು ಯಾರ ಜೊತೆ ಪುರಾಣ ಓದ್ ಬರ್ತಾಳೆ ಅಂತಂದು. ನಿನ್ ಜೊತೆ ಬಂದು ಪುರಾಣ ಓದ್ತದಳೇನಕ್ಕಿ. ಹ್ಞೂ ಆಕಿಗೂ ಬ್ರಾಚಾರ ಬಿಡಿಸ್ತೀನಿ ಮನೆಗೆ ಹೋಗಿ.
ತಗ ನಿನ್ನವ ಹಾಳ ಟಮಟೆ ಹಣ್ಣುಗಳು ಬಿಸಾಕಿದೀನಿ. ಹ್ಞೂ ತಗೊಂಡು ಹೋಗಿ ತಲೆ ಮೇಲೆ ಹೊತ್ಕೊಂಡು ಹೋಗು. ಹ್ಞೂ ಮತ್ತೆ ಬಿಟ್ಟೋದಿ ಅವ್ನು ನಂಗೆ ಮತ್ತೆ. ಹ್ಞೂ ಅದಕ್ಕೂ ನಾಲ್ಕು ಕಾಸು ಬರ್ತದಲ್ಲ ನಿನಗೆ, ಹೊತ್ಕೊಂಡು ಹೋಗು. ಲೇ, ನಾನು ತಲೆ ಮೇಲಾರ ಹೊತ್ಕೊಂಡು ಹೋಗ್ತೀನಿ, ಹೆಂಗಾರ ಹೊತ್ಕೊಂಡು ಹೋಗ್ತೀನಿ, ಹೋಗಿ ಇಲ್ಲಿಂದ ಫಸ್ಟ್ ಆಚೆಕ್ಕೆ. ಹ್ಞೂ ಮತ್ತೆ ಸರಿರಲ್ ನೋಡು. ನನಗೆ ಹೋಗೋದು ಗೊತ್ತೈತಿ, ನೀನು ಯಾವಳ ನನಗೆ ಹೋಗು ಅಂತ ಹೇಳಕ್ಕೆ. ಲೇ ಬಾಯ್ ಮಂಜಕ್ಕ, ಹೋಗಣ. ಹ್ಞೂ ಬಿಸಾಕಿ ಅವಳು ಟಮಟೆ ಹಣ್ಣುಗಳ್ನ. ಹ್ಞೂ ಈಗ ಈ ಟಮಟೆ ಹಣ್ಣು ಮಳೆ ಬಂದು ಎಲ್ಲ ಕೊಳ್ತು ನಾಶನ ಆಗೋಕತ್ ನೋಡು. ಹ್ಞೂ ಕೈಯಲ್ಲಿದ್ದ ಟಮಟೆ ಹಣ್ಣು ಬಿಸಾಕಂತ ಕಸ್ಕೊಂಡಳಲ್ಲ ನೋಡಂತಿಕಿ ಹೆಂಗಕ್ಕತಿ ಅಂತಂದು. ಆವಾಗ ಯಾರು ತಗೊಳ್ಳೋರಿರಲ್ಲಲ್ಲ, ಅವು ಕೊಳ್ತಂಗ ನಾರ್ತಿರ್ತತಲ್ಲ, ಅವಾಗ ಗೊತ್ತಾಕತ್ತಿಕಿ. ಹ್ಞೂ ನಾಲ್ಕು ಜನಕ್ಕೆ ಕೈ ಎತ್ತಿ ಕೊಡ್ಬೇಕು ಅನ್ನೋದು. ಅದು ಕೊಳ್ತರ ಹೋಗ್ಲಿ, ಹಾಳಾದ್ರ ಹೋಗ್ಲಿ, ಹೋಗಿ. ಹ್ಞೂ ಬೆಳೆದಿರೋದನ್ನ ಈಕಿಗೆ ಕೈ ಎತ್ತಿ ಕೊಡಕ್ ಹೋಗ್ಕರಿಕಿ. ಹ್ಞೂ ಬಾರೆ ಮಂಜಕ್ಕ ಹೋಗೋಣ, ಒತ್ತಾತು. ಹ್ಞೂ ಕತ್ಲಾತಲ್ಲ, ಬಾರೆ ಹೋಗೋಣ, ಮನೆ ಸೇರ್ಕೆ ನಾನು. ಹ್ಞೂ ನಡಿ ಹೋಗೋಣ. ಲೇ ಮುದುಕಿ, ಕೈಯ ಕಿತ್ತಿರೋ ಟಮಾಟೆ ಹಣ್ಣು ಕಸ್ಕೊಂಡಿದೀಯಾ? ನಿನಗೆ ಐತಿ ಕಣೆ ನಿನಗೆ ಮುದುಕಿ. ಹ್ಞೂ ನೋಡಂತೆ ನಿನಗೆ ಏನ್ ಗತಿ ಆಗ್ತೀಯ ನೀನು. ಏಯ್ ಹೋಗಿ ಸುಮ್ಮನೆ. ಹ್ಞೂ ಕಳ್ತನ ಮಾಡೋಳಿಗೆ ಇಷ್ಟು ಕೊಂಕು ಸೊಕ್ಕೈತಿ. ಹ್ಞೂ ನಮ್ಮಂಗಿನ ನಿಯತ್ತಾಗಿ ನಾವಿರೋರಿಗೆ ನಮಗೆ ಸೊಕ್ಕಿರ್ಬೇಕು. ಹ್ಞೂ ಹೋಗಿ ಆಚೆಗೆ. ಹ್ಞೂ ಬಂದ್ಬಿಟ್ಲು ಮಳ್ಳಿ ನನಗೆ ಹೇಳೋಕೆ. ಹ್ಞೂ ಏನಾಕತ್ ನಿನಗೆ, ಹಂಗಾಕತ್ ನೋಡಿ ಹಿಂಗಾಕತ್ತೆ ಅಂತಂದು. ಹ್ಞೂ ನಮ್ಮಂತರಿಗೆ ನಿಯತ್ತಾಗಿರೋರಿಗೆ ಏನೂ ಆಗಲ್ಲ. ಹ್ಞೂ ನಿನ್ನಂತ ಕಳ್ಳಿಗೆ ಏನಾರ ಆಕತ್ ನೋಡು, ಹೋಗಿ. ಲೇ ಹೋಗ್ಲಿ ಬಾರಿ ಶಾಂತಿ, ಎಷ್ಟು ಮಾತಿ ಮಾತು ಬೆಳೆಸಿ ಬಾಯಿ ಮಾಡ್ತೀಯ, ಹೋಗ್ಲತ್ತಾಗಿ. ನೀನಂತೂ ಕಣೆ ಸಿಕ್ಕಿದ್ದು ನನಗೆ ಮಾತು ಬಿಡೋದೇ ಇಲ್ಲವ, ಹಂಗೆ ಭಾರಿ ಜಗಳ ಮಾಡ್ಕೊಂಡು ನಿಂತ್ಕಂತಿ. ನಡಿ ಹೋಗೋಣ, ಹೊತ್ತಾತು. ಮತ್ ನೋಡಾಕಿ ಮುದುಕಿ ಹೆಂಗ್ ಮಾತಾಡ್ತಾಳೆ. ಹ್ಞೂ ಈಗಿನ ಮನೆ ಏನು ದೋಚ್ಕೊಂಡು ಹೋಗಿದ್ದೆ ನಾವು, ಹೊಲ ದೋಚ್ಕೊಂಡು ಹೋಗಿದೀವ. ಹ್ಞೂ ಏನೋ ಒಂದು ನಾಲ್ಕು ಟಮಟೆ ಹಣ್ಣು ಹರ್ಕೊಂಡ್ವ್ಯವ. ಹ್ಞೂ ಅದಕ್ಕೆ ಒಂದು ದೊಡ್ಡ ಬಾಯಿ ಮಾಡ್ತಾಳೆ ಈಕಿ. ಹ್ಞೂ ಸೀಮೆಗಳು ದಿಕ್ಕಿನೇ ಟಮಟೆ ಹಣ್ಣು ಹಾಕಿದಾಳೆ ಅನ್ನೋ ಥರ. ಹ್ಞೂ ಊರಾಗ ಯಾರು ಹಾಕಿಲ್ಲ, ಈಕಿನೇ ಟಮಟೆ ಹಣ್ಣಿನ ಹೊಲ ಇರೋದು. ಅದು ಯಾರು ಹಾಕಿದಾರ ಅಲ್ಲೇ ಹೋಗಿ ಕಿತ್ಕೊಳಕ್ ಹೋಗ್ಬೇಕಾಗಿತ್ತು. ಹ್ಞೂ ನನ್ನ ಹೊಲ್ದಾಗ ಯಾಕೆ ನುಗ್ಗಿದೆ? ಏನು ನೀನು ತುಂಬಾ ಸಾಚುವಂತೆ ಅಂತಂದು ಬಂದ್ವಿ ಹೊಲ್ದಾಗೆ. ಹ್ಞೂ ನೀನು ತುಂಬಾ ಒಳ್ಳೆಳು, ಒಂದು ನಾಲ್ಕು ಟಮಟೆ ಹಣ್ಣು ಕಿತ್ಕೊಂಡ್ರೆ ಏನು ಅನ್ನಲ್ಲ ಹ್ಞೂ ಅಂತಂದು ಬಂದ್ವಿ. ಹ್ಞೂ ನೀನು ನಿಂತಾಳು ಅಂತಂದು ಗೊತ್ತಾಗಿದ್ರೆ ಯಾವಳ ಬರ್ತದ ನಿನ್ನ ಹೊಲಕ್ಕೆ. ಹ್ಞೂ ಈಗ ಗೊತ್ತಾತಲ್ಲ ನಾನು ಎಂತಳು ಅಂತಂದು. ಹೋಗ್ ಹೋಗಿ ಇಲ್ಲಿಂದ. ಏ ಬಾರೆ ಮಂಜಕ್ಕ ಹೋಗೋಣ. ಹ್ಞೂ ಈ ಮುದುಕಿ ಹತ್ರ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಒತ್ತಕತ್ ಕತ್ಲಾಗಿ ಹ್ಞೂ ಆಮೇಲೆ ಮನೆಗೆ ಊಟದ ಬರ್ಲಿಲ್ಲ ಅಂತಾರೆ. ನಡಿಯ ಹೋಗೋಣ, ಈಕೆ ಹತ್ರ ಇನ್ನೇನು ಮಾತು. ನಾನು ಬ್ಯಾಡ ಕಣೆ ಬಾರೆ ಅಂದು ಆವಾಗಲೇ ಟಮಟೆ ನರೇಕರ ಆ ಮುದುಕಿ ಬಾಯಿಗೆ ಸಿಕ್ಕರೆ ದೊಡ್ಡ ಬಂಡ್ ಮಾಡ್ತಾಳೆ ಅಂತಂದು. ನನ್ನ ಮಾತೆಲ್ಲಿ ಕೇಳ್ತೀನಿ ನೀನು, ನಡಿ ನಡಿ. ನನ್ನ ಹೊಲಕ್ಕೆ ನುಗ್ಬಿಟ್ಟು ನನಗೆ ಮಾತಾಡ್ತಾಳೆ. ಹ್ಞೂ ಮಳ್ಳಿ ಬಿನ್ನಾಳಿಗಿತ್ತಿ. ಹ್ಞೂ ಈಕಿಗೆ ಊರಾಗ ಹೋಗಿ ನಾಲ್ಕು ಜನ ನಿಲ್ಲಿಸಿ ಬಾಯಿ ಮಾಡ್ಬೇಕು. ಹ್ಞೂ ಅವಾಗ ಮಾನ ಮರೋದು ಉಕ್ಕತ್ತಲ್ಲ, ಅವಾಗ ಗೊತ್ತಾಕತಿ ಇವಳಿಗೆ. ಹ್ಞೂ ಎಷ್ಟು ಮಾತಾಡ್ತಾಳೆ ನೋಡಿಕಿ, ಎಷ್ಟು ಬಾಯಿ ಮುಂದೆ ಐತಿ ಈಕಿದು. ಕಂಡೋರಕ್ಕೆ ನುಗ್ಗಿದ್ದಲ್ದಲೇ ಟಮಟೆ ಹಣ್ಣು ಕದ್ದುದ್ದಲ್ದಲೇ ನಮಗೆ ಬಾಯಿ ಮಾಡ್ತಾಳೆ ನಮಗೆ.
ಓಸ್ ಟಮಟೆ ಹಣ್ಣು ಕಿತ್ತಾಕಿದಾಳೆ ನೋಡು. ಹ್ಞೂ, ಒಂದು ಎರಡು ಕೆ ಜಿ ಓಸ್ ಟಮಟೆ ಹಣ್ಣು ಕಿತ್ತು ಹಾಳು ಮಾಡಿದಾಳೆ. ಹ್ಞೂ, ಬೇವರ್ಸಿ ಮುಂಡೆ. ಹ್ಞೂ, ಏನೋ ಒಂದಿನ ಲೇಟ್ ಆಗೋತು. ಹ್ಞೂ, ಟಮಟೆ ಹಣ್ಣನ್ನ ಕೀಳ್ಸೋದು. ಅಯ್ಯೋ ಅಯ್ಯೋ ಅಯ್ಯೋ, ಅಷ್ಟಕ್ಕೆ ಹಂಗ ನುಗ್ಗು ಬಿಡ್ತಾರೆ ಹೊಲಕ್ಕೇನೆ. ಹ್ಞೂ, ಕಣ್ಣಿಗೆ ಕಾಣಿದ ತಕ್ಷಣ ಫಸ್ಟ್ ಈ ಟಮಟೆ ಹಣ್ಣುಗಳ್ನ ಹೊರಿಸ್ಬಿಡ್ಬೇಕು. ಹ್ಞೂ, ಇನ್ನು ಇದ್ರೆ ಇನ್ನು ಯಾವಳ ಯಾವಳ ನುಗ್ಬಿಟ್ಟು ಇನ್ನು ಕಿತ್ಕೊಂಡು ಹೋಗ್ಕೊಳ್ಳೋಕೆ ಗೊತ್ತಿಲ್ಲ. ನೋಡಿ ಎಷ್ಟು ಹಾಳು ಮಾಡಿದಾಳೆ ಟಮಟೆ ಹಣ್ಣನ್ನು. ಒತ್ತರನೇ ಬಂದ್ಬಿಟ್ಟು ಗಡಗಡ ಟಮಟೆ ಹಣ್ಣೆಲ್ಲ ಕೀಳಿಸಿ ಫಸ್ಟು ಮಾರ್ಕೆಟಿಗೆ ಕಳಿಸ್ಬಿಡೋಣ. ಹ್ಞೂ, ಈಕಿ ಬೇವರ್ಸಿ ಮುಂಡೆ ಬಾಯಿಗೆ ಇನ್ನೇನೇನೋ ಹಾಡು ಹೋಗಿದ್ದಾಳೆ. ಹ್ಞೂ, ಮಳೆ ಬರಲಿ, ನಿನ್ನ ಟಮಟೆ ಹಣ್ಣು ಕೊಳ್ತೋಗ್ಲಿ ಅಂತ ಶಾಪ ಬೇರೆ ಹಾಕೋಗಿದ್ದಾಳೆ ಆಕಿ ಬೇವರ್ಸಿ ಮುಂಡೆ. ಈ ಕಿತ್ತಿರೋ ತಗೊಂಡೋಗಿ ಹ್ಞೂ ಯಾರಿಗಾರ ದುಡ್ಡಿಗೆ ಕೊಡೋಣ. ಹ್ಞೂ, ಇಲ್ಲ ಸುಮ್ಮನೆ ಹಾಳಾಗೋಕ ಟಮಟೆ ಹಣ್ಣು. ಹ್ಞೂ, ಪಕ್ಕದ ಮನೆ ಗಂಗಜ್ಜಿ ಒಂದು ಕೆ ಜಿ ಟಮಟೆ ಹಣ್ಣು ಬೇಕು ಹರ್ಕೊಂಬ ಅಂತ ಹೇಳಿದ್ಲು. ಹ್ಞೂ, ಹೆಂಗ ಇವೇ ಅದಾವೆ, ಹ್ಞೂ ತಗೊಂಡೋಗಿ ಕೊಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಹೊಲಕ್ಕೆ ನುಗ್ಗುಬಿಟ್ಟು ನಮಗೆ ಮಾತಾಡೋರು ಹೆಂಗಿರ್ತಾರೆ ಅಂತಂದು. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.